ಕಾರೇಶು ದಾಸಿ ಕರಣೇಶು ಮಂತ್ರಿ ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ ಭೋಜೇಶು ಮಾತಾ ಶಯನೇಶು ರಂಭ.
ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ ಮಹಿಳೆ ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ 8:45ಕ್ಕೆ ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ 1:30ಕ್ಕೆ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಾನು ನಿಮ್ಮ ಬಾನುಲಿ ಗೆಳತಿ ಅನಿತಾ Saragur. ಎಂದಿನಂತೆ ತಮಗೆಲ್ಲರಿಗೂ ಮಹಿಳೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಇವತ್ತಿನ ಮಹಿಳೆ ಕಾರ್ಯಕ್ರಮ ತುಂಬ ವಿಶೇಷವಾದದ್ದು. ಯಾಕಂದರೆ ಬುಡಕಟ್ಟು ಜನಾಂಗದ ಅಭಿವೃದ್ಧಿಗಾಗಿ ಸಾಕಷ್ಟು ಸರ್ಕಾರ ಹಾಗೂ ಸಂಘ ಸಂಸ್ಥೆಗಳು ಶ್ರಮಿಸುತ್ತಿವೆ. ಹಾಗೆಯೇ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಬುಡಕಟ್ಟು ಜನರಿಗೆ ಉದ್ಯೋಗವನ್ನು ಕಲ್ಪಿಸಿಕೊಡುವುದು ಹಾಗೆ ಗಿರಿಜನ ಮಹಿಳೆಯರನ್ನು ಆರ್ಥಿಕವಾಗಿ ಸದೃಢಗೊಳಿಸುವ ನಿಟ್ಟಿನಲ್ಲಿ ಉತ್ಪಾದನಾ ಘಟಕಗಳನ್ನು ಸ್ಥಾಪಿಸಿ ನಿರಂತರವಾಗಿ ಕಾರ್ಯನಿರ್ವಹಿಸುವಂತೆ ಮಾಡುವುದರ ಜೊತೆಗೆ ಗಿರಿಜನ ಮಹಿಳೆಯರು ಆರ್ಥಿಕವಾಗಿ ಸದೃಢರಾಗಿರುವುದರ ಜೊತೆಗೆ ಮಹಿಳಾ ಸಬಲೀಕರಣ ಹೊಂದಲು ಸಹಕಾರಿಯಾಗುತ್ತಿದೆ. ಹಾಗಿದ್ರೆ ಬನ್ನಿ ಕೇಳುಗರೆ, ಪ್ರಕೃತಿ ಆಹಾರ ಉತ್ಪಾದನಾ ಕೇಂದ್ರದಲ್ಲಿ ಕಾರ್ಯನಿರ್ವಹಿಸುತ್ತಾ ಆರ್ಥಿಕವಾಗಿ ಸದೃಢರಾಗಿರುವ ಮಹಿಳೆಯರ ಅನುಭವವನ್ನು ತಿಳಿಯೋಣ. ಮೇಡಮ್ ನಮಸ್ತೆ.
ನಮಸ್ತೆ.
ನಿಮ್ಮದೊಂದು ಪರಿಚಯ ಮಾಡ್ಕೊಳ್ಳಿ ಮೇಡಮ್.
ನನ್ನ ಹೆಸರು ಮೀನಾಕ್ಷಿ ಅಂತ. ನಾನಿಲ್ಲೇ ಪಕ್ಕದಲ್ಲಿ ಮಾಳ್ದಡಿಯಿಂದ ಬರ್ತಾಯಿದ್ದೀನಿ.
ಏನು ಶಿಕ್ಷಣ ಪಡ್ಕೊಂಡಿದ್ದೀರಿ?
ನಾನಂದರೆ ಸೆಕೆಂಡ್ PU complete ಮಾಡಲಿಲ್ಲ, ಇನ್ಕಂಪ್ಲೀಟ್.
ಕುಟುಂಬದಲ್ಲಿ ಯಾರ್ಯಾರಿದ್ದೀರಿ?
ನಾನು, ನನ್ನ ತಮ್ಮ, ನಮ್ಮಪ್ಪ ಅಮ್ಮ.
ಪ್ರಕೃತಿ ಫುಡ್ ಪ್ರಾಡಕ್ಟ್ಸ್ಗೆ ಯಾವಾಗ ಬಂದು ಸೇರಿಕೊಂಡ್ರೆ ಮೇಡಮ್?
ನಾನಂದರೆ ಇವಾಗ ಸೇರಿಕೊಂಡು ನಾನು ಸ್ಟಾರ್ಟಿಂಗು 2017ರಲ್ಲೇ ಸೇರಿಕೊಂಡಿದ್ದು.
ಆಗಿದೆ 9 ವರ್ಷ ನಡೀತಾ ಇದೆ ಇವಾಗ.
9 ವರ್ಷದ ಹಿಂದೆಯೇ ನೀವು ಸೇರಿಕೊಂಡಿದ್ದು.
ಸೇರಿಕೊಂಡೆ.
ಓಕೆ. ಉತ್ಪಾದನಾ ಘಟಕವನ್ನು ಆರಂಭ ಮಾಡೋದ್ರ ಉದ್ದೇಶ ಏನಿತ್ತು ಮೇಡಮ್?
ಅಂದರೆ ಇವಾಗ ನಮ್ಮ ಟ್ರೈಬಲ್ಸ್ ಮಹಿಳೆಯರು ನೋಡಬೇಕಾದ್ರೆ ಜಾಸ್ತಿ ಹೊರಗಡೆ ಹೋಗಿ ಕೆಲಸ ಮಾಡೋದೇ ಜಾಸ್ತಿನೇ ಇದೆ. ಅವರು ಸ್ವಲ್ಪ ಮುಂದೆ ಬರಲಿ, ಅವ್ರ ಕಾಲ ಮೇಲೆ ನಿಂತ್ಕೊಳ್ಳಿ ಅಂಥೇಳಿ SVYM ಸಂಸ್ಥೆ ಕಡೆಯಿಂದ ಹೆಲ್ಪ್ ಮಾಡಿ ಇವಾಗ ಈ ಥರ ಕೆಲಸ ಮಾಡ್ತಿದ್ದೀವಿ.
ಓಕೆ.
ಹ್ಞೂ ಹ್ಞೂ ಹ್ಞೂ
2017ರಲ್ಲಿ ಈ ಒಂದು ಪ್ರಕೃತಿ ಫುಡ್ ಪ್ರಾಡಕ್ಟ್ಸು ಜಾಗನಕೋಟೆಹಾಡಿಯಲ್ಲಿ ಶುರು ಮಾಡಿದ್ರಿ.
ಹ್ಞೂ ಶುರು ಮಾಡಿದ್ವಿ.
ಸೊ ಎಷ್ಟು ಜನ ಮಹಿಳೆಯರು ಶುರು ಮಾಡಿದ್ದು ನೀವು?
ಅಂದರೆ ನಾವು ಸ್ಟಾರ್ಟಿಂಗ್ ಒಂದು 20 ಜನ ಟ್ರೈನಿಂಗ್ ತೊಗೊಂಡಿದ್ದು. ಕೆಂಚನಹಳ್ಳಿಲೇ ಟ್ರೈನಿಂಗ್ ಕೊಡಿಸಿದ್ರು, CFTR ಕಡೆಯಿಂದ ಟ್ರೈನಿಂಗ್ ಕೊಡಿಸಿದ್ರು.
ಹ್ಞೂ.
ಇದೇ ರಾಗಿ ಇದರಲ್ಲಿ ಏನೇನು ಮಾಡ್ಬೋದು ಅಂಥೇಳಿ ಟ್ರೈನಿಂಗ್ ಕೊಟ್ಟರು. ಸ್ಟಾರ್ಟಿಂಗಲ್ಲಿ ಕೆಂಚನಹಳ್ಳಿಲೇ ಟ್ರೈನಿಂಗ್ ಕೊಟ್ಟಿದ್ದು. ಅವಾಗ ಒಂದು 20 ಜನ ಇದ್ದರು ಟ್ರೈನಿಂಗ್ ತೊಗೋಬೇಕಾದ್ರೆ. ಟ್ರೈನಿಂಗ್ ಎಲ್ಲ ಮುಗಿಸಿದ್ಮೇಲೆ ಕೆಲ್ಸಕ್ಕೆ ಸೇರಿಕೊಂಡಿದ್ದು ನಾವು 13 ಜನ, 15 ಜನ ಸೇರ್ಕೊಂಡಿದ್ದು. ಅದರಲ್ಲಿ ಇಬ್ಬರು ಬರಲಿಲ್ಲ, 13 ಜನ ಕೆಲ್ಸಕ್ಕೆ ಸೇರ್ಕೊಂಡಿದ್ರು ಸ್ಟಾರ್ಟಿಂಗಲ್ಲಿ.
ಪ್ರಕೃತಿ ಫುಡ್ ಪ್ರಾಡಕ್ಟ್ಸಿಗೆ ಬಂದು ಸೇರ್ಕೊಳ್ಳೋದಕ್ಕೂ ಮುಂಚೆ ಏನು ಮಾಡ್ತಾಯಿದ್ರಿ?
ಅಂದರೆ ನಾನು ಮುಂಚೆ ಮನೆಯಲ್ಲೇ ಇದ್ದೆ. ಮನೇಲೇನಿಲ್ಲ, ಮಾಮೂಲಿ ಮನೆ ಕೆಲಸ ಮಾಡ್ಕೊಂಡು ಮನೆಯಲ್ಲೇ ಇದ್ದೆ.
ಹ್ಞೂ ಹ್ಞೂ. ಅಂದರೆ ಈ ಯೂನಿಟಿಗೆ ಬಂದು ಸೇರ್ಕೊಂಡ ನಂತರ ನಿಮ್ಮ ಒಂದು ಆರ್ಥಿಕ ಪರಿಸ್ಥಿತಿ ಹೇಗಿದೆ?
ಅಂದರೆ ಇವಾಗ ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋದಕ್ಕಿಂತ ನಮ್ಮ ಕಾಲಿನ ಮೇಲೆ ನಾವು ನಿಂತ್ಕೊಂಡಿದ್ದೀವಿ. ಏನೇ ಒಂದು ಮನೆ ಜವಾಬ್ದಾರಿ ಆಗಲಿ ಪ್ರತಿಯೊಂದು ನಾವು ನಿಭಾಯಿಸ್ಬೋದು ಅನ್ನೋದೊಂದು ನಮ್ಮ ಮನಸ್ಸಲ್ಲಿದೆ ಇವಾಗ.
ಈ ಯೂನಿಟ್ನಲ್ಲಿ ನಿಮ್ಮ ಜವಾಬ್ದಾರಿಗಳೇನೇನಿರುತ್ತೆ ಮೇಡಮ್? ಬೆಳಗ್ಗೆ ಬಂದಾಗಿಂದ ಹಿಡಿದು ಸಂಜೆ ಹೋಗೋ ತನಕ ಏನೇನು ಮಾಡ್ತೀರಿ?
ಬೆಳಗ್ಗೆ ಎಲ್ಲರೂ ಸ್ಟಾರ್ಟಿಂಗ್ ಬಂದ ತಕ್ಷಣ ಎಲ್ಲನೂ ಕ್ಲೀನಿಂಗ್ ಎಲ್ಲ ಮಾಡಿ, ಮೊದಲು ನಮಗೆ ಯೂನಿಟಿಗೆ ಬಂದ ತಕ್ಷಣ ಕ್ಲೀನಿಂಗ್ ಇಂಪಾರ್ಟೆಂಟು.
ಹ್ಞೂ ಹ್ಞೂ.
ಯಾಕಂದರೆ ನಾವು ಮಾಡ್ತಾ ಇರೋದು ಫುಡ್ ಪ್ರಾಡಕ್ಟ್ ಆಗೋದ್ರಿಂದ ಹೊರ್ಗಡೆ ಹೋಗ್ಬೇಕಂದ್ರೆ ನೀಟಾಗಿರ್ಬೇಕು, ಏನಾದರೂ ಮೇಂಟೈನ್ ಮಾಡ್ಬೇಕು ನಾವು. ನೀಟ್ನೆಸ್ಸು ಫಸ್ಟು ಇಂಪಾರ್ಟೆಂಟ್. ಹಾಗಾಗಿ ಎಲ್ಲನೂ ಕ್ಲೀನಿಂಗ್ ಮಾಡಿ ಬಂದ ತಕ್ಷಣ ಎಲ್ಲರೂ ಹೆಡ್ ಕ್ಯಾಪ್ ಹಾಕೋತೀವಿ, ಎಲ್ಲನೂ ಕ್ಲೀನ್ ಮಾಡಿ ಆಮೇಲೆ ಕೆಲಸ ಮಾಡ್ತೀವಿ.
ಏನೇನೆಲ್ಲ ತಯಾರಿಕೆ ಮಾಡ್ತೀರಿ ಮೇಡಮ್?
ಅಂದರೆ ಎಲ್ಲನೂ ಇಲ್ಲಿ ರಾಗಿ ಪ್ರಾಡಕ್ಟೇ ಮಾಡೋದ್ರಿಂದ ರಾಗಿ ಮಾಲ್ಟು, ರಾಗಿ ಉರಿಟ್ಟು, ರಾಗಿ ಚಿಕ್ಕಿ, ಚಕ್ಲಿ, ಆಮೇಲೆ ರಾಗಿ ಮಿಕ್ಚರು, ರಾಗಿ ಉರಿ ಹಿಟ್ಟು, ಆಮೇಲೆ ಮೊಳಕೆ ಹಿಟ್ಟು, ರಾಗಿ ಹಿಟ್ಟು ಇಷ್ಟು ಮಾಡ್ತೀವಿ.
ಹ್ಞೂ.
ಆಮೇಲೆ ರಾಗಿ ಹಪ್ಪಳ.
ಇಷ್ಟೆಲ್ಲ ತಯಾರಿಕೆ ಮಾಡ್ತೀವಿ. ಇದರಲ್ಲಿ ನಿಮ್ಮ ಜವಾಬ್ದಾರಿ ಏನಿರುತ್ತೆ?
ಅಂದರೆ ಒಬ್ಬೊಬ್ಬರು ಈಗ ಒಂದಿಬ್ಬರು ರಾಗಿ ಹಪ್ಪಳ ಮಾಡೋದು, ಮಿಚ್ಚ ಈ ಥರ ಡಿವೈಡ್ಗಳು ಮಾಡ್ಕೊಂಡಿದ್ದೀವಿ.
ಹ್ಞೂ.
ಅಂದರೆ ನಾವು ಜಾಸ್ತಿ ಮಾಡೋದಂದರೆ ರಾಗಿ ಮಿಕ್ಚರು ಮತ್ತು ಹಪ್ಪಳ ನಾವು ಜಾಸ್ತಿ ಮಾಡ್ತೀವಿ.
ಹೇಗೆ ನಡೀತಾ ಇದೆ ಅದರ ಒಂದು ತಯಾರಿಕೆಗಳು ಮತ್ತು ಹೇಗೆ ಅದರ ಮಾರುಕಟ್ಟೆ ಎಲ್ಲ ಹೇಗೆ ಆಗ್ತಾ ಇದೆ? ಡಿಮ್ಯಾಂಡ್ ಇದೆಯಾ?
ಅಂದರೆ ನಾವಿಲ್ಲಿ ಲೋಕಲಲ್ಲೂ ಸೇಲ್ ಮಾಡ್ತೀವಿ. ಅಂದರೆ ಇವಾಗ ಜಾಸ್ತಿ ನಾವು ಕೆಂಚನಹಳ್ಳಿ ಕ್ಯಾಂಟೀನ್ ಕೊಡ್ತಿದ್ದೀವಿ. ಆಮೇಲೆ ಅದು ಬಿಟ್ಟರೆ ಹೊಸಳ್ಳಿ ಸ್ಕೂಲಿಗೆ ಕೊಡ್ತಾಯಿದ್ವಿ. ಆಮೇಲೆ ಇಲ್ಲೇ ಲೋಕಲಲ್ಲೂ ಇದು ಮಾಡ್ತೀವಿ. ಆಮೇಲೆ ಈಗ ಹೊಸ್ದಾಗಿ ಹ್ಯಾಂಡ್ ಪೋಸ್ಟಲ್ಲಿ ಕ್ಯಾಂಟೀನ್ ಓಪನ್ ಆಗಿದೆಯಲ್ಲ, ಮಿಲೆಟ್ ಕ್ಯಾಂಟೀನ್, ಅಲ್ಲಿಗೂ ಕೊಡ್ತೀವಿ.
ಅಂದರೆ ಚೆನ್ನಾಗಿ ಹೋಗ್ತಾ ಇದೆ ನೀವು ಮಾಡ್ತೀರಿ.
ಚೆನ್ನಾಗಿ ಹೋಗ್ತೀವಿ. ಆಮೇಲೆ ಮಾಲ್ಟು ಇವಾಗ ಒಂದು ನಿರಾಮಯ ಹೆಲ್ತ್ ಫೌಂಡೇಶನ್ ಅಂತ ಮುಂಬೈಯಿಂದ, ಅಲ್ಲಿಂದ ನಮಗೆ ಒಂದು ವರ್ಷದಿಂದನೂ ಆರ್ಡ್ರ್ ಸಿಗ್ತಾಯಿದೆ, 1 ಲಕ್ಷ 2 ಲಕ್ಷ ಆ ಥರ. ಇವಾಗಲೂ ಅದೇ ಆರ್ಡ್ರ್ ಬಂದಿರೋ ನಮ್ಗೆ 1,000 ಮಾಲ್ಟ್ ಆರ್ಡ್ರ್ ಬಂದಿದೆ, 1,20,000 ರೂಪಾಯಿ ಆರ್ಡ್ರ್ ಬಂದಿದೆ ಇವಾಗ ನಮಗೆ.
ಸೊ ಹೇಗಿದೆ ಈ 9 ವರ್ಷದ ಒಂದು ಜರ್ನಿ ನಿಮಗೆ?
ಅಂದರೆ ತುಂಬ ಚೆನ್ನಾಗಿದೆ. ಇನ್ನೂ ಇಂಪ್ರೂವ್ಮೆಂಟ್ ಆಗಬೇಕು, ನಮ್ಮ ಥರನೇ ಇನ್ನೂ ಸ್ವಲ್ಪ ಜನ ಕೆಲ್ಸಕ್ಕೆ ಸೇರ್ಕೊಂಡು ಕೆಲಸ ಮಾಡಬೇಕು, ನಮ್ಮ ಥರನೇ ಇರಬೇಕು ಅಂತ ಅನಿಸುತ್ತೆ ನಮಗೂ ಈಗಲೂ.
ಹ್ಞೂ. ಇನ್ನಷ್ಟು ಜನ ಗಿರಿಜನ ಮಹಿಳೆಯರು ನಮ್ಮ ಜೊತೆನೇ ಬಂದು ಇನ್ನೂ ದೊಡ್ಡ ಮಟ್ಟದಲ್ಲಿ ಒಂದು
ಹ್ಞೂ ಬಂದು ಕೆಲಸ ಮಾಡಬೇಕು. ಇವಾಗ ನಾವು 6 ಜನ ಇದ್ವಿ, ಇವಾಗ 10 ಜನ ಆಗಿದ್ವಿ. ಇನ್ನೂ ಒಂದು 10 ಜನ ಸೇರ್ಕೊಂಡು ಕೆಲಸ ಮಾಡಬೇಕು.
ಆ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಆಗಬೇಕು.
ಆ ಮಟ್ಟದಲ್ಲಿ ಇನ್ನೂ ಬೆಳಿಬೇಕು.
ಸೊ ಏನೆಲ್ಲ ಸವಾಲುಗಳನ್ನ ಎದುರಿಸಿದ್ದೀರಿ ಇದುವರೆಗೂ?
ಸವಾಲುಗಳಂತೇನಿಲ್ಲ, ಅಂದರೆ ಕೆಲಸ ಮಾಡ್ತಿದ್ವಿ, ಪ್ರಾಬ್ಲಮ್ ಏನಿಲ್ಲ.
ಏನು ತೊಂದರೆ ಇಲ್ಲ, ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ರಿ.
ಹ್ಞೂ ಹ್ಞೂ
ಮುಂದಿನ ಒಂದು ಗುರಿ ಉದ್ದೇಶ ಏನು ಮೇಡಮ್ ನಿಮ್ಮದು?
ಇನ್ನು ಚೆನ್ನಾಗಿ ಕೆಲಸ ಮಾಡಿ ಮುಂದೆ ಬರಬೇಕು ಅನ್ನೋದೊಂದು ಆಸೆ ಇದೆ.
ಈಗ ನೀವೊಬ್ಬ ಗಿರಿಜನ ಮಹಿಳೆಯಾಗಿ ಉತ್ಪಾದಕ ಘಟಕದಲ್ಲಿ ಸೇರ್ಕೊಂಡು ಕಾರ್ಯನಿರ್ವಹಿಸ್ತಾ ಇರೋದು, ನಾಲ್ಕು ಕಾಸು ಸಂಪಾದನೆ ಮಾಡಿ ಆರ್ಥಿಕವಾಗಿ ಸಬಲರಾಗ್ತಾ ಇರೋದು, ಸೊ ಏನು ಅನಿಸುತ್ತೆ?
ಹ್ಞೂ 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 ತುಂಬ ಖುಷಿ ಅನಿಸುತ್ತೆ. ಕುಟುಂಬದವ್ರದ್ದೇನು ತೊಂದರೆ ಇಲ್ಲ, ಚೆನ್ನಾಗಿದ್ದಾರೆ ಎಲ್ಲರೂ.
ಕುಟುಂಬದ ಸಹಕಾರ ಚೆನ್ನಾಗಿದೆಯಾ?
ಹ್ಞೂ, ಚೆನ್ನಾಗಿದೆ.
ಸೊ ನಿಮ್ಮ ಥರನೇ ಹಲವಾರು ಗಿರಿಜನ ಮಹಿಳೆಯರು
ಇನ್ನೂ ಮುಂದೆ ಬರಬೇಕು ಅನ್ನೋದು ನಮ್ಮ ಆಸೆ. ಈಗ ನಮ್ಮ ಮಳದಳ್ಳಿ ಹೇಳ್ಬೇಕಂದ್ರೆ ತುಂಬ ಜನ ಹುಡುಗಿರ ಮನೆಯಲ್ಲೇ ಇದ್ದಾರೆ, ನಮ್ಮ ಥರನೇ ಬಂದು ಕೆಲಸ ಮಾಡಬೇಕು ಅನ್ನೋದು ನಮಗೂ ಆಸೆ. ಆದರೆ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಅಷ್ಟೇ. ನಾನು ಎಷ್ಟೋ ಜನ ಇಲ್ಲಿ ಸ್ಟಾರ್ಟಿಂಗ್ ನಾನು ಸೇರ್ಕೋಬೇಕಾದ್ರೂ ಎಷ್ಟೋ ಜನ ಬಂದು ಕೇಳಿದ್ದೀನಿ ಸೇರ್ಕೊಳ್ಳಿ ಅಂತ, ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಅಷ್ಟೇ. ಅವರು ಮುಂದೆ ಬರಬೇಕು, ಅವರು ನಮ್ಮ ಥರ ಕೆಲಸ ಮಾಡಬೇಕು ಅನ್ನೋದು ನನಗೂ ಆಸೆ ಇದೆ.
ಇರೋ ಅಂಥ ಅವಕಾಶನ ಬಳಸ್ಕೊಳ್ಳಿ ಅನ್ನೋದನ್ನ ಹೇಳ್ತಾ ಇದ್ದೀರಿ.
ಹ್ಞೂ, ಹೇಳ್ತಾ ಇದ್ದೀನಿ.
ಭಾಳ ಸಂತೋಷ ಮೇಡಮ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ನಿಮ್ಮ ಅನುಭವ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು.
Thank you so much. ನಿಮಗೂ ಅಷ್ಟೆ.
ಬಾ ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ. ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು. ತಾಯಿ ನೀನು, ತಂಗಿ ನೀನು, ಅಕ್ಕ ನೀನು, ಪತ್ನಿ ಪುತ್ರಿ ಗೆಳತಿಯೆಲ್ಲ ನೀನು, ಸೃಷ್ಟಿ ವೃಷ್ಟಿ ಸಮಷ್ಟಿಯು ನೀನು.
ಮೇಡಮ್ ನಮಸ್ತೆ, ನಿಮ್ಮ ಹೆಸರು, ನಿಮ್ಮದೊಂದು ಪರಿಚಯ ಮಾಡ್ಕೊಳ್ಳಿ ಮೇಡಮ್.
ನಮಸ್ಕಾರ. ನಾನು ಜಾಗನಕೋಟೆ ಆಡಿ ನಮ್ಮ ಹೆಸರು. ನನ್ನ ಹೆಸರು ಕೆ ಬೊಮ್ಮಿ ಅಂತ. ನಾವು 4 ವರ್ಷ ಆಗಿತ್ತು ನನ್ನ ಕೆಲ್ಸಕ್ಕೆ ಸೇರಿ. ಆವಾಗ ತುಂಬಾ ಕಷ್ಟನೇ ಇತ್ತು ನಾವು ಕೆಲ್ಸಕ್ಕೆ ಸೇರೋಕೆ ಮುಂಚೆಗೆ. ಈಗ ನಮ್ಮ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳಿದ್ದರು ಅವಾಗ ಓದೋಕ್ಕೂ ಸುಮಾರು ಕಷ್ಟ ಆಗ್ಬಿಡ್ತಿದ್ದೆ ನಾನು. ಹೊರ್ಗಡೆಲ್ಲ ಕೆಲ್ಸಕ್ಕೆ ಹೋಗಿ ದುಡ್ಕೊಂಬಂದು ಹಿರಿಯವಳಿಗೆ ಫಸ್ಟ್ ಇಯರ್ ಡಿಗ್ರಿ ಗಂಟ ಓದಿಸ್ದೆ ನಾನು.
ಹ್ಞೂ
ಕಿರಿಯವಳಿಗೆ ಸೆಕೆಂಡ್ PUC ಗಂಟ ಓದಿಸ್ದೆ ನಾನು.
ಹ್ಞೂ
ಇನ್ನೂ ಕೂಡ ಕಿರಿಯವಳು ಓದ್ತಾ ಇದ್ದಾಳೆ. ಮತ್ತು ಈಗ ನಾನು ಕೆಲ್ಸಕ್ಕೆ ಸೇರ್ಕೊಂಡು ಸಂಘ ಫಸ್ಟು ನಮ್ಮಲ್ಲಿ ಏನೇನು ಪ್ರೊಡ್ಯೂಸ್ ಮಾಡೋದನ್ನ ಹೇಳಬೇಕಲ್ಲ. ರಾಗಿ ಮಾಲ್ಟು, ರಾಗಿ ಹುರಿಹಿಟ್ಟು, ಶಿಶು ಪೋಷಣ್ ಟೇಜನ್ ಟೇಸ್ಟು, ಮತ್ತು ರಾಗಿ ಮಿಕ್ಚರು, ರಾಗಿ ಮುರುಕು, ಇಷ್ಟು ಇಷ್ಟು ಐಟಮು ಮಾಡ್ತಿದ್ದೀವಿ ನಾವು. ಮತ್ತು ರಾಗಿ ಹುರಿಹಿಟ್ಟನ್ನು ಮಾಡ್ತೀವಿ. ಹೊರ್ಗಡೆ ಸೇಲ್ಸು ಹೊರ್ಗಡೆ ಹೋಗುವಾಗ ನಮ್ಮ ಸಂಸ್ಥೆ ನಮಗೆ ದಾರಿ ಇಂತಿಂಥ ಸ್ಟಾಲಿದೆ, ಇಲ್ಲಿಗೆಲ್ಲೆಲ್ಲ ಹೋಗಬೇಕು, ಅವರೆಲ್ಲ ನಮ್ಗೆ ತೋರಿಸ್ಕೊಡ್ತಾರೆ. ಅದನ್ನ ನಾವು ಹೋಗಿ ಮಾರಾಟ ಮಾಡ್ಕೊಂಡು ನಾವು ಬರಬೇಕು. ಮತ್ತು ನಾವೀಗ ಮಾರ್ಟ್ ಮಾಡ್ತೀವಿ, ಹೊರ್ಗಡೆಯಿಂದ ನಮ್ಗೆ ಬರ್ತದೆ, ಏನಂದರೆ ಮುಂಬೈಯಿಂದ ಬರ್ತದೆ ನಮಗೆ. ಇಷ್ಟೇ 1500, 200, 250 ಎಲ್ಲ ಬರ್ತದೆ. ಫಸ್ಟು ನಾವು 6 ಸೀಟಿದ್ದು, ಈಗ ಈ ತಿಂಗಳಿಂದ ಹೋದ ತಿಂಗಳಿಂದ 10 ಸೀಟಿದ್ದೀವಿ ನಾವು.
ಅದರಿಂದ ನಮಗೆ ಎಲ್ಲ ಮಾಡೋಷ್ಟು ಪ್ರಾಡಕ್ಟ್ ಮಾಡೋದು ನಮಗೆ ತುಂಬ ಅನುಕೂಲವಾಗಿದೆ.
ಹ್ಞೂ. ಅಂದರೆ ಆರ್ಥಿಕವಾಗಿ ಚೆನ್ನಾಗಿದ್ದೀರಾ ಈ ವಿಶೇಷ ಬಂದಾಗಿಂದ?
ಚೆನ್ನಾಗಿ ನಾನು ಆವಾಗಂದರೆ ನಾನು ಸಣ್ಣ ಕುದ್ದೆ, ಊಟ ಸರಿಯಾಗಿತ್ತಿಲ್ಲ ಆವಾಗ. ಮೊಟ್ಟೆ ರಸ ನಮ್ಗೆ ಕೊಡ್ತಾಯಿದ್ರು, ತಿಂದ್ರೂ ಮಕ್ಕಳೆಲ್ಲ ಚಿಂತೆ ಇತ್ತು ನನಗೆ. ಮಕ್ಕಳು ಓದಿಸ್ ಬಗ್ಗೆನೂ ಚಿಂತೆ ಇತ್ತು, ಎಲ್ಲ ಚಿಂತೆ. ಇಲ್ಲಿ ಕೆಲಸ ಸೇರಿದ ಮೇಲೆ ನನಗೆ ತುಂಬ ಒಂದು ಕಡಿಮೆ ಅನುಕೂಲ ಆಗಿದೆ.
ಅನುಕೂಲ ಆಗಿದೆ. ಕುಟುಂಬದಲ್ಲಿ ಯಾರ್ಯಾರು ಇದ್ದೀರಿ?
ಕುಟುಂಬ ಅಂದರೆ ನಮ್ಮ ಯಜಮಾನ್ರು, ನಮ್ಮ ಮಕ್ಕಳು 4 ಸೀಟಿದ್ದು.
ಹ್ಞೂ
ನಮ್ಮ ಯಜಮಾನ್ ಕಳ್ಕೊಂಡು ಒಂದು 7-8 ವರ್ಷವೂ ಆಗಿದೆ. ಅವ್ರು ಹೋದ್ಮೇಲೆ ಕುಡಿತಿದ್ರು ಅವ್ರೂ, ಮನೆಗೆ ಏನು ತತ್ತಿತ್ತಿಲ್ಲ. ನಾನು ಒಬ್ಬಳೇ ಆವಾಗ ಬುಟ್ಟಿ ಎಣಿತಿದ್ರು. ನಾವು ಕೆಲಸ ಕೂಲಿ ಕೆಲ್ಸಕ್ಕಿತ್ತಿಲ್ಲ, ಕಾಡಿಂದ ಬಿದಿರು ತತ್ತಾಯಿದ್ರು ನಮ್ಮ ಯಜಮಾನ್ರು. ಅದನ್ನ ಬಿದಿರು ನಾವು ಅಡ್ದು ಬುಟ್ಟಿ ಎಣೆದು ಮಾರಾಟ ಮಾಡ್ಕೊಂಡು ನಾವು ಜೀವನ ಮಾಡ್ತಿದ್ದೆವು. ಆಗ ನಮ್ಮ ಸಂಘ ಅಂದ್ರೆ ಆವಾಗ ಸಂಘ ಇರಲಿಲ್ಲ. ಈ ಸೀಸಿಗೆ ನಮ್ಗೆ ಸಂಘ ಉಳಿತಾಯ ಆಯಿತು. 2 ರೂಪಾಯಿನ ಸಂಘ ಅವಾಗ ಫಸ್ಟ್ ನಾವು ಮಾಡ್ತಿದ್ದು. 2 ರೂಪಾಯಿನ ಸಂಘ ಕೋಟೆಯಿಂದ ಬರ್ತಾಯಿದ್ರು ಒಬ್ಬರು ಮೇಡಮ್, 2 ರೂಪಾಯಿನ ಸಂಘ.
ಹ್ಞೂ
ಮತ್ತು ಇಲ್ಲಿ ಸಲ್ಲಯ್ಯ ಒಬ್ಬರಿದ್ದರು, ಅವರು ಸಂಘ ಬರೀತಿದ್ರು. ನಾವು ಅವರು ಕಳ್ಕೊಬಿಟ್ಟಿದ್ದಾರೆ ಅವರು. ಅವಾಗ 2 ರೂಪಾಯಿನ ಸಂಘ ಇದ್ದಾಗ ಅವರು ಬರೀತಾಯಿದ್ರು. ಆ ಬುಟ್ಟಿ ಎಣೆದು ನಾವು ಜೀವನ ಮಾಡಿ ಸಂಘನೂ ಮಾಡಿಕೊಂಡು ಕಡೆ ಮೇಲಕ್ಕೆ ನಮ್ಮ ಮೇಡಮ್ ಪೋಸ್ಟಿನ ಮೇಡಮ್ ಒಬ್ಬರಿದ್ದರು, ಅವ್ರು ಬಂದು ಸೇರ್ಕೊಂಡ್ರು. ನಮ್ಮ ಸಂಘನ ಚೆನ್ನಾಗಿ ನಡ್ಸ್ಕೊಂಡು ಈ ಸೀಸಕ್ಕೆ ನಾವು 100 100 ರೂಪಾಯಿ ಸಂಘ ಮಾಡ್ತಿದ್ವಿ ನಾವು.
ಹ್ಞೂ
ಅವಾಗ 2 ರೂಪಾಯಿನ ಸಂಘ ಇತ್ತು, ಈಗ 100 100 ರೂಪಾಯಿ. ಮತ್ತು ಬ್ಯಾಂಕಲ್ಲಿ ಸಾಲ ತಗೊಳ್ತಿದ್ದೀವಿ ನಾವು. ಬ್ಯಾಂಕಲ್ಲಿ ಸಾಲ ತಗೊಳ್ತೀವಿ, ಮತ್ತು ಲೋನ್ ತಗೊಳ್ತಿದ್ದೀವಿ. ಎಲ್ಲ ಲೋನ್ ತಗೊಂಡು ಎಲ್ಲ ಕಟ್ಟಾಗಿದೆ.
ಹ್ಞೂ
ಈಗ ನಮ್ಮ ಸಂಘದ ದುಡ್ಡನ್ನೇ ನಾವು ಸಾಲ ತಗೊಂಡಿದ್ದೀವಿ.
ಹ್ಞೂ
ಸಂಘದೇ ನಮ್ದು ಎಷ್ಟಾಗಿ ಬೆಳೆದ ದುಡ್ಡು ಎಷ್ಟಾಗಿದೆ ಅದರಲ್ಲೇ ನಾವು ಸಾಲ ತಗೊಳ್ತೀವಿ ನಾವು. ಇನ್ನೂ ಕೂಡ ನಾವು ಸಂಘ ಬಿಟ್ಟಿಲ್ಲ.
ಹ್ಞೂ
ಸಂಘ ಯಾವ ಕಾಲಕ್ಕೂ ನಾವು ಬಿಡೋಂಗಿಲ್ಲ. ನಾನು ಹೋದರೂ ಕೂಡ ನನ್ನ ಮಕ್ಕಳು ಸಂಘ ನಡ್ಸ್ಕೊ ಹೋದ್ರಂತ ಧೈರ್ಯ ನನಗಿದೆ. ಈಗ 100 ರೂಪಾಯಿ ವಾರಕ್ಕೆ 100 ರೂಪಾಯಿ ಸಂಘ ಮಾಡ್ತೀವಿ ನಾವು.
ಹ್ಞೂ.
100 ರೂಪಾಯಿನ ಸಂಘ.
ಒಟ್ಟು ಅನುಕೂಲ ಆಗ್ತಾ ಇದೆ ಈ ಸಂಘದಿಂದ.
ಅನುಕೂಲ ಆಗ್ತಾಯಿದೆ, ನನ್ನ ಸಂಘದಿಂದ ಅನುಕೂಲ ಆಗ್ತಿದೆ. ಮತ್ತು ನಾನು ಇಲ್ಲಿ ಕೆಲ್ಸಕ್ಕೆ ಸೇರಿದ ಮೇಲೆ ಇದರಿಂದಲೂ ನನಗೆ ಒಂದೊಂದಿನ ಕಡಿಮೆ ಆಗಿದೆ ನನಗೆ.
ಹ್ಞೂ ಹ್ಞೂ.
ಆಗಿದೆ.
ಏನು ಜವಾಬ್ದಾರಿ ಇರುತ್ತೆ ಇಲ್ಲಿ ನಿಮ್ಮದು?
ಜವಾಬ್ದಾರಿ ಅಂದರೆ ಈಗ ನಾನು ಇಲ್ಲಿ ಕೆಲಸ ದುಡ್ಡು ತಗೋ ಹೋಗಿ ಸಾಲ ಕಟ್ತೀನಿ. ನಾನು ಸಾಲದಲ್ಲಿ ತಗೊಂಡಿದ್ದೆ. ನಾನು ಹಿರಿ ಮಗಳ ಮದುವೆಯಲ್ಲಿ ಸಾಲ ತಗೊಂಡಿದ್ದೆ. ಇದರಲ್ಲಿ ಕೆಲಸ ಮಾಡ್ಕೊಂಡು ಸುಮಾರು ಸಾಲ ತೀರಿಸ್ದೆ, 50,000 ಸಾಲ ತೀರಿಸ್ದೆ ನಾನು ಇಲ್ಲಿ ಕೆಲಸಕ್ಕೆ ಸೇರಿದ ಮೇಲೆ. ಮನೆ ಸಂಸಾರನೂ ಆಯಿತು, ಮಕ್ಕಳಿಗೂ ನೋಡಿಕೊಂಡು ನಾನು ನನ್ನ ಜೀವನ ಕಾಪಾಡ್ಕೊಂಡು ಚೆನ್ನಾಗಿ ಆರೋಗ್ಯ ಬಿಸಿಲು ಹೊರ್ಗಡೆ ಕೆಲ್ಸಕ್ಕೆ ಹೋಯ್ತಿದ್ದು. ಕೊಡಗು ಆ ಕಡೆ ಎಲ್ಲ ಮಕ್ಕಳ ಕರ್ಕೊಂಡು, ಮಕ್ಳಿಗೂ ವಿದ್ಯಾಭ್ಯಾಸ ಇರಲಿಲ್ಲ ಅವಾಗ, ಮಕ್ಕಳಿಗೆಲ್ಲ ಕರ್ಕೊಂಡು ಕೊಡಗೆಲ್ಲ ಹೋಯ್ತೆ, ಸುಮಾರು ಜನ ಹೋಯ್ತಾಯಿದ್ರು. ಈಗ ನಮ್ಮ ಇಲ್ಲಿ ಕೆಲ್ಸಕ್ಕೆ ಸೇರಿ ನಮ್ಮ ಇದನ್ನು ಯೂನಿಟಲ್ಲಿ ಕೆಲ್ಸಕ್ಕೆ ಸೇರಿದ ಮೇಲಿಂದ ನಾವು ಮಕ್ಕಳು ಎಲ್ಲೋ ಎಜುಕೇಷನು ಚೆನ್ನಾಗಿ ಮಾಡಿದ್ರು, ನಾವು ನಮ್ಮ ಆರೋಗ್ಯನೂ ಚೆನ್ನಾಗಿ ಕಾಪಾಡ್ಕೊಂಡು ಚೆನ್ನಾಗಿದ್ದೀವಿ.
ಸೊ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ Janadhwani ಕೇಳುಗರಿಗೆ ಅಥವಾ ಮಹಿಳೆಯರಿಗೆ, ಗಿರಿಜನ ಮಹಿಳೆಯರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ನಾನು ಗಿರಿಜನ ಮಹಿಳೆ ಅಂದರೆ ಇದೇ ನಾವು ಸಂಘ ಮಹಿಳೆಯರಿಂದಲೇ ನಾವು ಮುಂದಲಿಕ್ಕೆ ಸಾಧ್ಯ.
ಈಗ ಸಂಘ ಅಂದರೆ ಎಲ್ಲದು ಮಹಿಳೆಯರು ನಾವು ಹಸಿಟ್ಟಿದ್ದೀವಿ ನಮ್ಮ ಸಂಘದಲ್ಲಿ. ಹಸಿಟ್ಟನ್ನು ಚೆನ್ನಾಗಿ ಸಾಲ ಕಟ್ಕೊಂಡು ಸಂಘ ಮಾಡ್ಕೊಂಡು ವಾರ ವಾರಕ್ಕೆ ಸಂಘ ಮಾಡ್ಕೊಂಡು ಮತ್ತು ಮೀಟಿಂಗು ತಿಂಗ್ಳಿಗೊಂದ್ಸರಿ ಮೀಟಿಂಗ್ ಇದೆ ಒಕ್ಕೂಟದ್ದು, ಅಲ್ಲಿಗೆ ಹೋಯ್ತಿದ್ದಾರೆ. ಇಬ್ಬಿಬ್ಬರು ತಿಂಗ್ಳಿಗೆ ಇಬ್ಬಿಬ್ಬರು ಮೀಟಿಂಗ್ ಹೋಯ್ತಾರೆ ನಮ್ಮ ಸಂಘದಿಂದ. ಅದು ಇಷ್ಟಪಡ್ತೇನೆ ನಾನು.
ಹ್ಮ್.
ಏನಂದರೆ ನಾವು ಸಂಘದಿಂದ ನಮ್ಗೆ ಇಷ್ಟು ಮಾತು ನಮ್ಗೆ ಆಡೋಕ್ಕಂತೂ ತಿಳುವಳಿಕೆ ನಮ್ಮ ಸಂಘದಿಂದನೇ.
ಹ್ಮ್. ಹ್ಮ್.
ಫಸ್ಟ್ ಅಂದರೆ ನಿಂಗೆ ಒಂದು ಯಾರ್ಯಾರು ಒಂದು ಪ್ಯಾಂಟ್ ಹಾಕಿದ್ರೆ ಅವ್ರಿಗೆಲ್ಲ ಓಡ್ತಾಯಿದ್ರು, ಮಾತಾಡೋಕ್ಕಾಗ್ದೇ ಇಲ್ದೇ.
ಹ್ಮ್.
ಯಾವತ್ತೂ ನಮ್ಮ ಸಂಘ ಬತ್ತಿಂದ ಅವತ್ತು ನಮಗೆ ಧೈರ್ಯ, ಎರಡು ಮಾತಾಡೋಕ್ಕೂ ನಮ್ಗೆ ಧೈರ್ಯ.
ಹ್ಮ್. ಹ್ಮ್.
ಆವಾಗ ಸರಿಯಾಗಿ ಕನ್ನಡನೂ ಬರ್ತಿರ್ಲಿಲ್ಲ ಮಕ್ಕಳು. ಈಗ ಹಿಂದಿನ ಕಾಲದಲ್ಲೂ ಕೂಡ ಚೆನ್ನಾಗಿ Kannada ಬರ್ತಿತ್ತಿಲ್ಲ. ಈಗ ನಾವು ಯಾವತ್ತು ನಾವು ಸಂಘ ಕಟ್ಕೊಂಡು ನಾವು ಹೋಯ್ತಿದ್ವು, ಅದರಿಂದ ಮೀಟಿಂಗೆಲ್ಲ ನಾವು ಹೋಯ್ತಿದ್ದೀವಿ. ಅಲ್ಲಿ ಒಂದೆರಡು ಮಾತು ತಿಳುವಳಿಕೆ ನಮಗೂ ಬಂತು, ಸಂಘ ಆಯಿತು. ಮತ್ತು ಆಗ ಕಾಡಲ್ಲಿರಾಗಲೂ ನಮ್ಮ ತಂದೆ ಕಾಲದಲ್ಲಿ ಇರೋ ಕಾಡಲ್ಲಿ ಹುಟ್ಟು ಬೆಳೆದು ಇನ್ನೂ ಕೂಡ ಅಲ್ಲಿ ಮಸಣ ಇದೆ.
ಹ್ಮ್.
ನಾವು ಕಾಡಲ್ಲಿ ಗುದ್ಲಿ ಒಂದು ಕೆತ್ಕೊಂಡು ಜೀವನ ಮಾಡ್ತಿದ್ರು ನಮ್ಮ ತಾತ, ನಮ್ಮ ಅಪ್ಪ ಅವ್ರ ತಾತ. ಆವಾಗ ಮನೆ ಇಲ್ಲ, ಎಲ್ಲೆಲ್ಲಿ ಅವರು ಕಾಡಲ್ಲಿ ಎಲ್ಲಿ ವಾಸ ಮಾಡ್ತಾರೆ ಅದರಲ್ಲಿ ಗುಳ್ಳು ಕಟ್ಕೊಂಡು ಗೆಡ್ಡೆ ಗೆಣಸು, ಕರಳ, ಸೊಪ್ಪು ಎಲ್ಲ ಜೀವನ. ಆವಾಗ ಈಗಿನ ಕಾಲದಲ್ಲಿ ಕಾಯಿಲೆ ಅಂತೂ ಬರ್ತಿತ್ತು, ಆಗ ಎಂಥ ಕಾಯಿಲೆನೂ ಬರ್ತಿತ್ತಿಲ್ಲ. ಆವಾಗ ಬರೀ ಗೆಡ್ಡೆ ಗೆಣಸು, ಮೀನು, ಮಾಂಸ ಚೆನ್ನಾಗಿ ತಿಂತಾಯಿದ್ರು ಆವಾಗ ಹಿಂದಿನ ಕಾಲದಲ್ಲಿ. ಈಗ ನಾವು ತರಕಾರಿ ರೋಗ ಎಲ್ಲ ಎಲ್ಲ ಥರ ಇದು ಗೊಬ್ಬರ ಎಲ್ಲ ಹಾಕೊಂಡು ಔಷಧಿ ಎಲ್ಲ ಮಾಡ್ಕೊಂಡು ತಗೊಬರ್ತಿದ್ದಾರೆ. ಅದನ್ನ ತಿನ್ಕೊಂಡು ನಮಗೂ ಇನ್ನೂ ಕೂಡ ತರಕಾರಿನೂ ಸ್ವಲ್ಪ ಬೆಳವಣಿಗೆನೂ ಇಲ್ಲ. ಆವಾಗ ನಮ್ಗೆ ಚೆನ್ನಾಗಿತ್ತು, ಇಷ್ಟು ಕಾಯಿಲೆನೂ ಬರ್ತಿತ್ತಿಲ್ಲ ಮಕ್ಕಳಿಗೆ. ಆವಾಗ ಜೀವನ ಚೆನ್ನಾಗಿ ಇಕ್ಕಿದ್ರು. ಆಗಿನ ಶಕ್ತಿ ಇನ್ನೂ ಕೂಡ ಇಲ್ಲಿ ಒಬ್ಬರು ಮತ್ತು ಮದ ಒಬ್ಬರು ಇದ್ದಾರೆ ನಮ್ಮ, ಇನ್ನು ಅವ್ರ ಶಕ್ತಿಗಿಂತ ಅವ್ರು ತಿಂದಿರೋ ಶಕ್ತಿ ಇನ್ನೂ ಕೂಡ ಅವರಿದ್ದಾರೆ. ಅವರು ಹೆಂಡ್ತಿ ಗಂಡ ಇಬ್ಬರು ಆವಾಗ ತಿಂತಿದ್ದು ಚೆನ್ನಾಗಿ ಆಹಾರ ಚೆನ್ನಾಗಿದ್ದರು.
ಅಂದ್ರೆ ಅವಾಗೆಲ್ಲ ಊಟ ತಿಂಡಿ ಆಹಾರ ಪದ್ಧತಿ ತುಂಬ ಚೆನ್ನಾಗಿತ್ತು.
ಈಗ ನನಗಂದಲ್ಲ ತರಕಾರಿ ಎಲ್ಲ ಗೊಬ್ಬರ ಹಾಕಿ ತಗೊಬರ್ತಾರೆ, ಅದೆಲ್ಲ ಸಿಸ್ಕೊ ತಿಂತೀವಿ ನಾವು.
ಹ್ಮ್.
ಅದರಿಂದನೇ ನಮಗೆ ಒಂದು ಕಾಯಿಲೆ ಕಸ ಅಂದ್ರೇ ಈಗ ಆವಾಗ
ಹ್ಮ್. ಈಗ ಒಂದಷ್ಟು ಜನ ಮಹಿಳೆಯರು ಈಗ ಪ್ರಕೃತಿ ಫುಡ್ ಪ್ರಾಡಕ್ಟ್ ಉತ್ಪಾದನಾ ಘಟಕದಲ್ಲಿ 10 ಥರದ ತಿಂಡಿಗಳನ್ನ ಮಾಡಿಕೊಂಡು ಆರ್ಥಿಕವಾಗಿ ಸಮರ್ಥರಾಗಿದ್ದೀರಿ.
ಅದೇ ಅದೇ ಹೌದೌದು.
ಇನ್ನಷ್ಟು ಜನ ಗಿರಿಜನ ಮಹಿಳೆಯರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಅವರು ನಮ್ಮ ಕಂಡಾಗೆ ಅವರು ಮಾಡಬೇಕು.
ಹ್ಮ್. ಹ್ಮ್.
ಈಗ ಈ ಕೆಲಸ ಸೇರಿದವರು ಅವರು ಕೂಡ ನೋಡಿ, ಅವರು ಸೇರ್ಕೊಂಡು ಹೆಂಗೆ ಜೀವನ ಮಾಡ್ತಾರೆ, ಅವ್ರು ಹೆಂಗೆ ಮಕ್ಕಳು ಸಾಕ್ತಾರೆ, ಹಂಗೆ ನಾವು ಜೀವನ ಮಾಡ್ಕೊಂಡು ನಮ್ಮ ಮಕ್ಕಳು ಚೆನ್ನಾಗಿ ಓದಿಸ್ಕೊಂಡು ಚೆನ್ನಾಗಿ ಮಾಡಿಕೊಂಡು ನಮ್ಮನ್ನು ಚೆನ್ನಾಗಿ ಸಂಸಾರ ಚೆನ್ನಾಗಿ ನಡೆಸ್ಕೊಂಡು. ಈಗ ಯಜಮಾನ್ರು ದುಡಿತಾರೆ, ನಾವು ದುಡಿದ್ರೆ ಮಾತ್ರ ಅಲ್ಲಿ ನಾವಿಬ್ಬರು ದುಡಿದ್ರೆ ಮಾತ್ರ ಒಂದು ಮನೆ ಮಕ್ಳಿಗೆ ಓದಿಸೋಕ್ಕಾಗಲಿ, ಒಂದು ಮನೆ, ಒಂದು ತರಕಾರಿ, ಬಟ್ಟೆ, ಮೈ ಬಟ್ಟೆ ಇರಲಿ, ಏನು ಪ್ರತಿಯೊಂದೂ ನಾವು ಇದರಲ್ಲೇ ತಗೋಬೇಕು. ಜಮೀನಿಲ್ಲ ನಮಗೆ, ಬರೀ ಕೂಲಿ ಕೆಲಸಲ್ಲೇ ನಾವು ಜೀವನ ಮಾಡಬೇಕು. ಅದನ್ನ ನನ್ನ ಬಿಟ್ಟು ಇನ್ನು ಬೇರೆ ಮಹಿಳೆಯರು ತಿಳ್ಕೊಬೇಕು. ಅದನ್ನ ಅವರಿಂದನೂ ನಾವು ಜೀವನ ಮಾಡಬೇಕು. ನೋಡಿ ಅವ್ರು ಹೆಂಗೆ ಜೀವನ ಮಾಡ್ತಾರೆ, ನಾನು ಅದೇ ರೀತಿಯಲ್ಲಿ ನಾನು ಜೀವನ ಮಾಡ್ಕೊಂಡು ನಮ್ಮ ಮಕ್ಕಳು ಸಾಕೊಂಡು ಚೆನ್ನಾಗಿರಬೇಕು ಅಂತ ಇನ್ನಿರೋ ಮಹಿಳೆಗಳು ಜೀವನ ಅದನ್ನ ತಿಳ್ಕೋಬೇಕು.
ಮಹಿಳೆಯರಿಗೆ ಒಳ್ಳೆ ಸಂದೇಶ ಹೇಳಿದ್ರಿ ಮ್ಯಾಮ್, ಭಾಳ ಸಂತೋಷ.
ಹಾಂ,
ಇಷ್ಟೊತ್ತು ನಮ್ಮ ಜೊತೆ ಇದ್ದು ನಿಮ್ಮ ಜೀವನದ ಅನುಭವವನ್ನು ಹಂಚ್ಕೊಂಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಮ್ಯಾಮ್.
ಅವಾಗಂದ್ರೂ ನಾವು ಬೆಟ್ಟ ಗುಡ್ಡ ನಮ್ಮ ಇದ್ದರು ಅವಾಗ ಹಾಡು ಹೇಳ್ತಿದ್ರು. ನಾವು ಡೋಲು ಬಡ್ಕೊಂಡು ನಮ್ಮ ಜನಗಳೆಲ್ಲ ಅವಾಗ. ಈಗ ಈಗ ಸರಿಯಾಗಿ ಬಿಟ್ಟಿದ್ದಾರೆ ಅವರು. ಮೊದಲು ಹಿಂಗೆ ನಾವು ಮೀಟಿಂಗ್ ಬರೋಕೆಲ್ಲ ನಮ್ಮ ಗಿರಿಜನ ಹಾಡು. ಮುರಿಕೆ ಕಾಡ್ಕ ಪೊಸುಗದಾರ ಮುರಿಕೆ ಕಾಯ ನಂದಗದಾರ ರಮಾಲತಿಗೆ ರಮಾಲೆ ರಮಾಲತಿಗೆ ರಮಾಲೆ ಪೈರಿಕೆ ಕಾಡ್ಕ ಪೊಸುಗದಾರ ಪೈರಿಯ ಕಾಯ ನಂದಗದ ರಮಾಲತಿಗೆ ರಮಾಲೆ ರಮಾಲತಿಗೆ ರಮಾಲೆ ಎವರಯ ಕಾಟ್ಕ ಪಸುಗದಾರ ಎವರಯ ಕಾಯ ನಂದಗದಾರ ರಮಾಲತಿಗೆ ರಮಾಲೆ ರಮಾಲತಿಗೆ ರಮಾಲೆ ತೊಂದಿಯ ಕಾಟ್ಕ ಪೊಸುಗದಾರ ತೊಂದಿಯ ಕಾಯ ಕೊಚ್ಚುಗದಾರ ರಮಾಲತಿಗೆ ರಮಾಲೆ ರಮಾಲತಿಗೆ ರಮಾಲೆ.
ಮೇಡಮ್ ನಮಸ್ತೆ, ನಿಮ್ಮ ಹೆಸರು, ನಿಮ್ಮದೊಂದು ಪರಿಚಯ ಮಾಡ್ಕೊಳ್ಳಿ ಮೇಡಮ್.
ನಮಸ್ತೆ. ಪ್ರಿಯಾಂಕ ನನ್ನ ಹೆಸರು. ಹೊರ್ಗಡೆ ಕೂಲಿ ಕೆಲಸಕ್ಕೆಲ್ಲ ಹೋಯ್ತಿದ್ದು ನಾವು, ಬಿಸಿಲು ಅನ್ನೋದು.
ಯಾವ ಊರಿನವರು?
ನಾವು ಕೆಂಪನಾಡಿ.
ಕೆಂಪನಾಡಿಯವರು.
ಹಾಂ, ನಾವು 5 ಜನ, ನಮ್ಮ ಅತ್ತೆ, 2 ಐಕ, ನನ್ನ ಗಂಡ.
ಕುಟುಂಬದಲ್ಲಿ ಯಾರ್ಯಾರು ಇದ್ದೀರಿ? ಏನು ಶಿಕ್ಷಣ ಪಡ್ಕೊಂಡಿದ್ರಿ?
7ನೇ ಕ್ಲಾಸು.
7ನೇ ಕ್ಲಾಸು. ಕೆಂಪನಾಡಿಯಲ್ಲೇ 7ನೇ ಕ್ಲಾಸ್ ಓದಿದ್ದೀರಿ.
7ನೇ ಕ್ಲಾಸ್ ಕೆಂಪನಾಡಿ ಅಲ್ಲ, ನಾವು ನಾಗಪುರ. ಇಲ್ಲಿಗೆ ಮದುವೆ ಆಗಿರೋದು ನಾಗಪುರದಿಂದ.
ಇಲ್ಲಿ ಕೆಲ್ಸಕ್ಕೆ ಸೇರ್ಕೋಬೇಕು ಅಂತ ಹೆಂಗೆ ಅನ್ನಿಸ್ತು, ಯಾಕೆ ಅನ್ನಿಸ್ತು, ಯಾವಾಗಿಂದ ಬರ್ತಾ ಇದ್ದೀರಿ?
ಒಂದು ವರ್ಷ ಆಯಿತು ಕೆಲ್ಸಕ್ಕೆ ಬಂದು. ಹೊರ್ಗಡೆ ಕೆಲ್ಸಕ್ಕೆ ಹೋಯ್ತಿದ್ದು ನಾವು, ಕೂಲಿ ಕೆಲ್ಸಕ್ಕೆ.
ಹ್ಞೂ
ಬಿಸಿಲು ಅನ್ನೋದನ್ನೇ ಕೆಲಸ ಮಾಡ್ತಿದ್ದೆ. ಇಲ್ಲಿ ಆ ಥರ ಏನಿಲ್ಲ, ತಂಪು. ಇಲ್ಲೇ ಬಂದು ಕೆಲಸ ಮಾಡಿ. ಅಲ್ಲಿ ಹೊರ್ಗಡೆಯಿಂದ 2 ದಿನ ಮಾಡ್ತೀವಿ, 2 ದಿನ ಮನೇಲಿರೋ. ಇಲ್ಲಿ ಹಂಗಿಲ್ಲ, ಒಂದು ತಿಂಗ್ಳು ಗಂಟೆ ಕೆಲಸ ಮಾಡ್ಬೋದು. 2 ದಿನ ಕೂಲಿ ಕೊಡ್ತಾಳೆ, 2 ದಿನ ಹೋಗ್ದಿಲ್ಲ ಅಂದರೆ ಕೂಲಿನೂ ಕೊಡಲ್ಲ, ಏನೂ ಇಲ್ಲ ಅಂತಂದಿದ್ಕೆ ಇಲ್ಲಿ ಸೇರಿಕೊಂಡು.
ಹ್ಞೂ ಯಾರು ಹೇಳಿದ್ರು ಇಲ್ಲೊಂದು ಉತ್ಪಾದನಾ ಘಟಕ ಇದೆ, ಕೆಲ್ಸಕ್ಕೆ ಸೇರ್ಕೋಬೇಕು ಅಂತ ಯಾಕೆ ಅನ್ನಿಸ್ತು?
ಇಲ್ಲೇ ಇದ್ದಾರಲ್ಲ ಹೆಣ್ಣೈಕ್ಳು, ಅವರೇ ಬನ್ನಿ ಕೆಲ್ಸಕ್ಕೆ ಸೇರ್ಕೊಳ್ಳಿ ಅಂತಂದರು. ಅದಕ್ಕೆ ಇಲ್ಲೇ ಬಂದು ಸೇರಿಕೊಂಡು
ಹೇಗೆ ಅನ್ನಿಸ್ತಿದೆ ಇಲ್ಲೊಂದು ಕೆಲಸ ಮಾಡ್ತಾ ಇರೋದು?
ಈಗ ತುಂಬ ಖುಷಿ ಆಯ್ತಾಯಿದೆ.
ಈಗ ಒಂದು ವರ್ಷದಿಂದ ನೀವು ಕೆಲಸ ಮಾಡ್ತಾ ಇದ್ದೀರಿ.
ಒಂದು ವರ್ಷದಿಂದ ಕೆಲಸ ಮಾಡ್ತೀನಿ, ತುಂಬ ಖುಷಿ ಆಯ್ತಾಯಿದೆ. ಕೆಲಸ
ಆರ್ಥಿಕವಾಗಿ ಎಷ್ಟು ಸಬಲರಾಗಿದ್ದೀರಿ?
ಸುಮಾರಾಗಿ ಆಗಿದ್ದೀನಿ.
ಈಗ ನಾಲ್ಕು ಕಾಸು ಸಂಪಾದನೆ ಮಾಡಿ ಕುಟುಂಬಕ್ಕೆ ನೆರವಾಗ್ತಾ ಇದ್ದೀರಾ.
ಹ್ಞೂ, ಆಯ್ತಾಯಿದೆ.
ಮನೇಲಿ ಏನಂತಾರೆ, ಅವ್ರದ್ದು ಸಹಕಾರ ಎಲ್ಲ ಹೇಗಿದೆ?
ಇಲ್ಲ, ಹೋಗಿ ಕೆಲಸ ಮಾಡಿ. ಮನೇಲಿ ಕೂತ್ಕೊಂಡ್ರೆ ಏನು ಕೆಲಸ ಏನು ನಡೆಯಲ್ಲ. ಮಕ್ಕಳು ಸ್ಕೂಲ್ಗೆ ಹೋಯ್ತಾರಲ್ಲ, ಮನೇಲಿ ಸಂಜೆ ಗಂಟ ಮನೇಲೇ ಇರಬೇಕಲ್ಲ, ಹೋಗಿ ಕೆಲಸ ಮಾಡಿ ಅಂತಾರೆ.
ಮಕ್ಕಳನ್ನೇನು ಓದಿಸ್ತಿದ್ದೀರಿ?
ಒಬ್ಬನು 3ನೇ ಕ್ಲಾಸು, ಒಬ್ಬ ಮಂಟೇಶ್ವರಿ.
ಮಾಂಟೆಸರಿ.
ಹಾಂ, ಹೊಸಳ್ಳಿ.
ಎಲ್ಲಿ ಓದ್ತಾ ಇರೋದು?
ಹೊಸಳ್ಳಿ.
ಹೊಸಹಳ್ಳಿ ಸ್ಕೂಲ್ನಲ್ಲಿ ಓದ್ತಾ ಇರೋದು.
ಹಾಂ,
ಮುಂದಿನ ಒಂದು ಗುರಿ ಉದ್ದೇಶ ಏನಿದೆ ಮಕ್ಕಳ ಶಿಕ್ಷಣದ ಬಗ್ಗೆ?
ಮಕ್ಕಳು ಚೆನ್ನಾಗಿ ಓದಬೇಕು.
ಹ್ಞೂ
ಅಯ್ಯೋ, ನಾವಂತೂ ಓದಲಿಲ್ಲ, ಅವ್ರು ಚೆನ್ನಾಗಿ ಓದಿ ಚೆನ್ನಾಗಿ ಮುಂದೆ ಬರಬೇಕು ಅಂತ ಆಸೆ.
ಹ್ಞೂ ಹ್ಞೂ ಏನೆಲ್ಲ ಸವಾಲುಗಳನ್ನ ಎದುರಿಸಿದ್ರಿ ಮೇಡಮ್ ಇದುವರೆಗೂ?
ಏನೂ ಇಲ್ಲ, ಇನ್ನೂ ಕೆಲಸ ಮಾಡಬೇಕು.
ನಾವು ಕೆಲಸ ಮಾಡೋಂಗೆ ನಮ್ಮ ಮಕ್ಕಳು ಕೆಲಸ ಮಾಡಬಾರ್ದು, ಆ ಥರ ಅನ್ನಿಸ್ತು.
ಒಂದು ಉತ್ತಮ ಶಿಕ್ಷಣವನ್ನು ಪಡ್ಕೊಂಡು ಒಳ್ಳೆ ರೀತಿಯಲ್ಲಿ ಇರಬೇಕು ಅನ್ನೋದನ್ನು ಹೇಳ್ತಿದ್ರಿ.
ಒಳ್ಳೆ ರೀತಿಯಲ್ಲಿ
ಸೊ ನಿಮ್ಮ ಥರನೇ ಹಲವಾರು ಗಿರಿಜನ ಮಹಿಳೆಯರು ಇಲ್ಲಿ ಬಂದು ಕೆಲಸ ಮಾಡಬೇಕು ಅಥವಾ ಏನಾದರೂ ಒಂದು ಸಂಪಾದನೆ ಮಾಡಬೇಕು, ಯಾವ್ದಾದ್ರು ಒಂದು ಉದ್ಯೋಗ ತಗೋಬೇಕು, ಸಂಪಾದನೆ ಮಾಡಬೇಕು ಅಂತ ಇರೋಂಥ ಗಿರಿಜನ ಮಹಿಳೆಯರಿಗೆ ಏನು ಸಂದೇಶ ಹೇಳೋದಕ್ಕೆ ಇಷ್ಟಪಡ್ತೀರಿ?
ಮಾಡಬೇಕು ಅಂತ. ನಾವು ಹೆಂಗೆ ಇಲ್ಲಿ ಬಂದು ಕೆಲಸ ಮಾಡ್ತಾಯಿದ್ದೀವಿ, ಆ ಥರನೇ ಹೆಣ್ಮಕ್ಳು ಸುಮಾರು ಜನ ಅವರೆ, ಬಂದು ಇಲ್ಲಿ ಅದೇ ಥರ ಕೆಲಸ ಮಾಡಲಿ ಅಂತ ಇಷ್ಟಪಡ್ತೀವಿ.
ಇದಕ್ಕೆಲ್ಲ ಕುಟುಂಬದ ಸಹಕಾರ ಹೇಗಿದೆ ಅಂತಾರ ಏನು?
ಸಹಕಾರ ಹೋಗಿ ಕೆಲಸ ಮಾಡಿ, ಮನೇಲಿ ಏನು ಕೆಲಸ ಇಲ್ಲಲ್ಲ ಅಂತಾರೆ. ಮನೇಲಿ ಎಲ್ಲ ಕೆಲಸ ಮುಗಿಸಿ ಮಕ್ಕಳ 8 ಗಂಟೆಗೆ ಸ್ಕೂಲ್ ಕಳಿಸ್ಬಿಟ್ಟು, ಮನೇಲಿ ಅಡುಗೆ ಮಾಡಿಬಿಟ್ಟು, ಅವರು ಕೆಲ್ಸಕ್ಕೆ ಹೋಯ್ತಾರೆ ನಮ್ಮ ಯಜಮಾನ್ರು, ಅವ್ರಿಗೆಲ್ಲ ಅಡುಗೆ ಮಾಡಿ ಕೊಟ್ಟು ಮನೇಲೆಲ್ಲ ಕೆಲಸ ಮುಗಿಸಿ ಆಮೇಲೆ 9:30ಗೆ ಇಲ್ಲಿ ಬರ್ತೀವಿ. ಇಲ್ಲಿಂದ 5 ಗಂಟೆ 5:30ಗೆ ನಾವು ಮನೆ ಬಿಟ್ಟು ಇಲ್ಲಿ ಕೆಲಸ ಬಿಟ್ಟು ಹೋಯ್ತೀವಿ.
ಇಲ್ಲೇನೇನೆಲ್ಲ ನಿಭಾಯಿಸ್ತೀರಿ ಬಂದಾಗ?
ಬಂದಾಗ ಕೆಲಸ ಮಾಡ್ತೀವಿ. ಆರ್ಡ್ರ್ ಬಂದಂಗೆ ಏನು ಮಾಡಬೇಕು ಅದನ್ನೆಲ್ಲ ಮಾಡ್ತೀವಿ.
ಏನು ಕೆಲಸ ಮಾಡ್ತಿದ್ದೀರಿ?
ಮಾಲ್ಟು ಇವಾಗ ಆರ್ಡ್ರ್ ಬಂದಿದೆ 1000 ಮಾಲ್ಟು ಮಾಡ್ತಾಯಿದ್ದೀವಿ.
ಹ್ಞೂ.
ಮಿಚ್ಚರ್ ಬಂದಾಗ ಆರ್ಡ್ರ್ ಬಂದಾಗ ಮಿಚ್ಚರ್ ಮಾಡ್ತೀವಿ. ಉರಿಟ್ಟು ಬಂದಾಗ ಉರಿಟ್ಟು ಮಾಡ್ತೀವಿ. ಶಿಶು ಪೋಷಣ್ ಬಂದಾಗ ಶಿಶು ಪೋಷಣು ಎಲ್ಲ ಮಾಡ್ತೀವಿ.
ಭಾಳ ಸಂತೋಷ ಮೇಡಮ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಹಂಚ್ಕೊಂಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಮೇಡಮ್.
ಭಾಳ ಸಂತೋಷ. ಧನ್ಯವಾದ.
ಹೆಣ್ಣು ಕಲಿತರೆ ಶಾಲೆ ತೆರೆಯಿತು, ಹೆಣ್ಣು ಬೆಳೆದರೆ ಮನೆಯೇ ಬೆಳಗಿತು, ಹೆಣ್ಣು ದುಡಿದರೆ ಕಷ್ಟ ಕಳೆಯಿತು, ಹೆಣ್ಣು ಬರೆದರೆ ಇತಿಹಾಸವಾಯಿತು. ಅಸಹಾಯಕಳಲ್ಲ ನೀನು, ಅಸಾಮಾನ್ಯಳು ತಿಳಿದಿಲ್ಲವೇನು, ಅವಲಂಬಿತಳಲ್ಲ ನೀನು, ಅನುಮಾನವೇ ಬೇಡ ಇನ್ನು.
ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ಸ್ವಾಗತ.
ನಿಮ್ಮದೊಂದು ಪರಿಚಯ ಮಾಡ್ಕೊಳ್ಳಿ ಮೇಡಮ್.
ನನ್ನ ಹೆಸರು ಸವಿತಾ ಅಂತ, ಬ್ರಹ್ಮಗಿರಿ ಹಾಡಿಯಿಂದ ಇಲ್ಲಿ ಕೆಲಸಕ್ಕೆ ಬರ್ತಾ ಇದ್ದೀನಿ.
ಹ್ಞೂ.
ನಾನು ಹೊಸ್ದಾಗಿ ಸೇರ್ಕೊಂಡಿದ್ದೀನಿ.
ಆಹಾರ ಉತ್ಪಾದನಾ ಘಟಕಕ್ಕೆ ಈ ಒಂದು ತಿಂಗಳಿಂದ ಬರ್ತಾ ಇದ್ದೀರಿ. ಸೊ ಹೇಗೆ ಅನ್ನಿಸ್ತಿದೆ ಮೇಡಮ್ ಇಲ್ಲೊಂದು ಕೆಲಸಕ್ಕೆ ಬರ್ತಾ?
ಹೌದು, ಪರವಾಗಿಲ್ಲ, ಚೆನ್ನಾಗಿದೆ.
ಹ್ಞೂ
ನಾವು ಮೊದಲೆಲ್ಲ ಕೂಲಿ ಕೆಲಸಕ್ಕೆ ಹೋಗ್ತಾಯಿದ್ದು.
ಹ್ಞೂ
ಮುಂಚೆ ನಾವು ಸಣ್ಣ ಸಣ್ಣ ಪಾಪ ಇದ್ದಾಗ, ಮಕ್ಕಳು ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳಿದ್ದಾಗೆಲ್ಲ ಕೊಡಗಿನಲ್ಲಿ ಕಾಫಿ ಹಣ್ಣಿಗೆಲ್ಲ ಹೋಯ್ತಿದ್ದು.
ಹ್ಞೂ
ಬಂದು ಇಲ್ಲಿ ಕೂಲಿ ಕೆಲಸ ಮಾಡ್ತಿದ್ದು. ಅದರಿಂದ ನಮ್ಗೆ ಜಾಸ್ತಿ ಕೆಲಸ ಮಾಡೋಕ್ಕೂ ಆಯ್ತಿತ್ತಿಲ್ಲ. ಆಮೇಲೆ ಕೂಲಿ ಕೆಲಸ ಅಂದರೆ ಸ್ವಲ್ಪ ಕಷ್ಟ ಅಲ್ವಾ?
ಹ್ಞೂ
ಜನ ಈಗ ಕೂತ್ಕೊಂಡಿದ್ರು ಆಗಲ್ಲ, ರೆಸ್ಟ್ ಇಲ್ದೇ ಕೆಲಸ ಮಾಡ್ತಾಯಿದ್ರೆ 300-300 ರೂಪಾಯಿ ಈಗ ಕೂಲಿ ಕೊಡ್ತಾರೆ. ಅದು ತಗೊಬಂದು ಮನೇಲಿ ಮಾಡ್ತೀವಿ. ಅದು ಒಂದು ದಿನ ಸಿಗ್ತದೆ, ಒಂದು ದಿನ ಕೆಲಸ ಅದು ಮನೆಗೆ ಯಾವುದು ಮೇಂಟೈನ್ ಆಗ್ತಿತ್ತಿಲ್ಲ. ಅದಕ್ಕೆ ನೋಡಿಬಿಟ್ಟು ನಾವು ಸರ್ಸಕ್ಕ ಅವರೆಲ್ಲ ಇಲ್ಲೇ ಕೆಲಸ ಮಾಡ್ತಿದ್ರಲ್ಲ, ಅದಕ್ಕೆ ನಾನು ಇಲ್ಲಿ ಬಂದು ಜಾಯ್ನ್ ಆದೆ.
ನಮಗೆ 5 ಜನ ಇದ್ದೀವಿ ನಮ್ಮ ಮನೇಲಿ. ನಮ್ಮ ಯಜಮಾನ್ರು, 3 ಮಕ್ಕಳು. ಒಬ್ಬ ಲಾಸ್ಟ್ ಇರೋವ ನಂದನ್ ಕುಪ್ಪಸ್ ಅಂತ, ಅವನು ಪೇಷಂಟು. Saragur ಲ್ಲಿ ಮಾತ್ರೆ ತಗೋತಾ ಇದ್ದೀವಿ. ಅವನಿಗೆ ರಕ್ತ ಜಾಸ್ತಿ ಇರೋಕ್ಕಾಗಲ್ಲ, ಕಡಿಮೆನೇ ಇರೋಕ್ಕಾಗಲ್ಲ. ಅವ್ನಿಗೆ ಪದೇ ಪದೇ ಹುಷಾರಿಲ್ದಾಗೋಗುತ್ತೆ. ಅವ್ನಿಗೆ ಅಡ್ಮಿಟ್ ಮಾಡಬೇಕು. ದುಡ್ಡು ಪ್ರಾಬ್ಲಮ್ ಇರ್ತಿತ್ತು ನಮಗೆ ಅವನಿಂದೆ. ಅಂದ್ರೆ ಓದಿಸ್ತಿ 10ನೇ ಕ್ಲಾಸ್ ಗಂಟ ಓದಿಸ್ತೀವಿ. 10ನೇ ಕ್ಲಾಸ್ ಅಂದ್ರೆ ಅವನು ಹಾಸ್ಟ್ಲೇ ಬಿಡ್ತಿದ್ದಿಲ್ಲ ನಾವು. 10ನೇ ಕ್ಲಾಸ್ ಮಾತ್ರ ಹಾಸ್ಟ್ಲು ಬಿಟ್ಟಿದ್ದು ಹೊಸಳ್ಳಿ ಅಡೀಲಿ. ಅವನಿಗೆ ಅಂದ್ರೆ ಇದು ಕಾಲು ಕೈ ಊದ್ಕೊಳೋದು ಮತ್ತು ಮೈಗೆ ಎದೆ ಬಂದ್ಬಿಟ್ರೆ ಜ್ವರ ಜಾಸ್ತಿ ಬಂದಮೇಲೆ ಅವ್ನಿಗೆ ಉಸಿರಾಡೋಕೆ ಕಷ್ಟ. ಅಂಥ ಟೈಮಲ್ಲಿ ನಾವು ಮನೇಲಿ ಆದರೂ ನಾನು ಬಿಡ್ತಿದ್ದಿಲ್ಲ. ಮನೇಲಿ ಅತ್ತ ಮಾವ ಎಲ್ಲ ನಮ್ಮ ಯಜಮಾನ್ರೆಲ್ಲ ಬೈತಿದ್ರು, ಮಗುನ ಕರ್ಕೋಗಿ ನೀವು ಹಾಸ್ಟೆಲ್ ಬಿಟ್ಟಿದ್ದೀರಲ್ಲ ಅಂತ. ನನಗೇನಂದ್ರೆ ಮಗು 10ನೇ ಕ್ಲಾಸ್ ಓದಿ ಪಾಸ್ ಮಾಡಬೇಕು, ಅವನ ಜೀವನ್ಗೆ ಎಲ್ಲರೂ ಏನಾರು ಸಿಕ್ಕರೆ ಅವನ ಜೀವನ ಮಾಡ್ಬೋದು ಅಂತ ನನ್ನ ಆಸೆ ಇತ್ತು. ಆದರೂ ನಾನು ಬಿಡ್ಲಿಲ್ಲ. 10ನೇ ಕ್ಲಾಸ್ ಗಂಟ ಓದಿಸಿ ಅವನು ಪಾಸಾದ. ಪಾಸಾದಮೇಲೆ ಮನೇಲಿ ಎಲ್ಲ ಗೌರವ ಕೊಟ್ಟರು. ನಾವು ಅಷ್ಟೆಲ್ಲ ಹೇಳಿದ್ರು ನಿಮ್ಮ ತಾಯಿ ನಿಮ್ಮನ್ನ ಓದಿಸ್ಲಲ್ಲ, ಪಾಸ್ ಮಾಡಲಿಲ್ಲ, ಆದರೂ ಪೇಷಂಟಾಗಿ ಹುಷಾರಿಲ್ದೇ ಮನೇಲೇ ಇದ್ದ, ಪಾಸಾದ. ಆಗ ಎಲ್ಲ ಸ್ವೀಟೆಲ್ಲ ಕೊಟ್ಟ ಅವನು. ಅದು ಅವನಿಗೋಸ್ಕರ ನಾನೇ ಸೇರ್ಕೊಂಡಿರೋದು. ಆದರೂ ನಾನು ಹಾರ್ಟ್ ಪೇಷಂಟು, Saragur ಲ್ಲಿ ಮಾತ್ರೆ ತಗೋತಾ ಇದ್ದೆ. ಮಗುನೂ ನೋಡಬೇಕು, ಇಲ್ಲಿ ಗಂಡ ದುಡಿಯೋದು ಒಬ್ಬನೇ, ನನಗೂ ನೋಡಬೇಕು, ಮಗುನ ಮನೆ ತೊಂದರೆ ಅದಲ್ಲ ಅಂತೇಳ್ಬಿಟ್ಟು ನಾನು ನಿಲ್ಲಿಸ್ಬಿಟ್ಟಿದ್ದೆ. ಈಗ ಪುನಃ ಕೆಲಸ ಸೇರ್ಕೊಂಡು ಪುನಃ ಇದೇ ಟ್ಯಾಬ್ಲೆಟು ಇಂಜೆಕ್ಷನ್ನು ತಗೋಬೇಕಂತ ನನಗೂ ಆಸೆ, ನನ್ನ ಮಗುಗೂ ನೋಡಬೇಕು ಆಸೆ ಇದೆ.
ಮೊದಲು ಎರಡು ಮಕ್ಕಳು ಏನು ಮಾಡ್ತಾಯಿದ್ದಾರೆ?
ಒಬ್ಬ ಮನೇಲಿ ಇದ್ದಾನೆ, ಅವನು ಕಾಲೇಜ್ ಸೇರಿಸಿದ್ದೆ, ಬಿಟ್ಬಿಟ್ಟು. ಅವ್ರ ತಂದೆ ಮಂಡಿ ನೋವು ಇತ್ತಲ್ಲ, ಅದರಿಂದ ಮನೆ ಕೆಲಸ ಮಾಡೋರು ಯಾರೂ ಇಲ್ಲ. ಹಿರಿ ಮಗ ಮನೇಲೇ ಇದ್ದಾನೆ. ಹುಡುಗಿ ಸೆಕೆಂಡ್ PUCಗೆ ಹೋದ್ನ ಅಷ್ಟೇ. ಈಗ ಮನೇಲಿ ಆರೆಂಜ್ ಕೌಂಟಿಲಿ ಟ್ರೈನಿಂಗ್ ಮಾಡಿ ಮನೇಲೇ ಇದ್ದಾಳೆ.
ಏನು ಟ್ರೈನಿಂಗ್ ತಗೊಂಡಿದ್ದಾಳೆ?
ಆರೆಂಜ್ ಕೌಂಟಿಲಿ ಅಂದ್ರೆ ಗೆಸ್ಟ್ಗಳು ಬರ್ತಾರಲ್ಲ, ಅವ್ರಿಗೆ ಊಟ ತಕ್ಕೊಡೋದು, ಅವ್ರಿಗೆ ಏನಾರು ಬೇಕಂದ್ರೆ ಸಹಾಯ ಮಾಡುತ್ತಿದ್ದು.
ಹ್ಞೂ
ಈಗ ಮನೇಲೇ ಇದ್ದಾಳೆ, ಎಲ್ಲೂ ಹೋಗಿಲ್ಲ.
ಹ್ಞೂ
ಹುಡುಗ ಮತ್ತು ಲಾಸ್ಟ್ ನಂದನ್ ಕುಪ್ಪಸ್ ಅಂತ ಅವನೇ ಕಾಲೇಜಿಗೆ 2 ಸತಿ ಸೇರಿಸಿದ್ದು. 2 ಸತಿ ಅವನಿಗೆ ಹುಷಾರಿಲ್ದಾಗೋಯ್ತು. ಆಮೇಲೆ Saragur ಲ್ಲಿ ಅವರೇ ಹೇಳಿದ್ರು, ಪ್ರಸನ್ನ ಡಾಕ್ಟ್ರು, ಅವನು ಇಲ್ಲೇ ಸೇರಿಸ್ಬಿಡಿ ನರ್ಸ್ ಟ್ರೈನಿಂಗ್ಗೆ, ಅವನು ಇಲ್ಲೇ ನೋಡ್ದಂಗೆ ಆಗ್ತದೆ, ಹುಷಾರಿಲ್ಲಲ್ವ ಅವ್ನಿಗೆ ಇಲ್ಲೇ ಔಷಧಿ ಮಾತ್ರೆ ಎಲ್ಲ ಕೊಡ್ತೀವಿ ನಾವೇ, ಇಲ್ಲೇ ಕೆಲಸ ಮಾಡಲಿ ಅಂದ್ಬಿಟ್ಟು ಅಲ್ಲೇ ಸೇರಿಸಿದ್ದು. ಒಂದು 2 ವಾರ ಗಂಟ ಅಲ್ಲೇ ಮಾಡ್ದೆ. ಪುನಃ ಹುಷಾರಿಲ್ದಾಗೋಯ್ತು, ಅಲ್ಲೇ ಅಡ್ಮಿಟ್ ಆಗಿದ್ದ. 8,000 ರೂಪಾಯಿ ಖರ್ಚು. ಹಿಂಗಾದ್ರೆ ಕಷ್ಟ. ಆಗ ಪಿಂಚಣಿ ಬರುತ್ತೆ ಅವನಿಗೆ 800 ರೂಪಾಯಿ ಬರುತ್ತೆ ಅಷ್ಟೇ, ಯಾವುದಕ್ಕೂ ಸಾಲಲ್ಲ. ಅದೇ ಸಮಸ್ಯೆ ನಮಗೆ.
ಹ್ಞೂ ಹ್ಞೂ ಅಂದರೆ ಈಗ ಮಗನ ಒಂದು ಆರೋಗ್ಯ ಸುಧಾರಿಸ್ಬೇಕು ಮತ್ತು ನೀವು ಒಂದು ಹಾರ್ಟ್ ಪ್ರಾಬ್ಲಮ್ ಇರೋದ್ರಿಂದ ನಿಮಗೂ ಒಂದು ಸಹಾಯ ಆಗಲಿ, ಆರ್ಥಿಕ ಸಹಾಯ, ಯಾರ ಮೇಲೂ ಹೊರೆ ಆಗಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ಒಂದು ಕೆಲಸಕ್ಕೆ ಬರ್ತಾ ಇದ್ದೀರಿ.
ಒಂದು ಹುಷಾರಾಗಬೇಕು. ಅದೇ ಅದೇ ಸೇರ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಅದರಿಂದ ನಮ್ಗೆ ತುಂಬ ಒಳ್ಳೆಯದಾಗುತ್ತೆ ಇವಾಗ.
ಹ್ಞೂ.
ಅದರಿಂದ ನಾನು ಸೇರ್ಕೊಂಡು ಈಗ ನನ್ನ ಮಗುನೂ ನೋಡ್ಕೋಬೇಕು, ನಮ್ಮದು ನೋಡಬೇಕು ಅಂತ ಇಲ್ಲೇ.
ಓಕೆ. ಈಗ ಗಿರಿಜನ ಮಹಿಳೆಯರೆಲ್ಲ ಸೇರಿಕೊಂಡು ಒಂದು ಸಂಘನ ಮಾಡಿಕೊಂಡು ಈ ಆಹಾರ ಉತ್ಪಾದನಾ ಘಟಕವನ್ನು ಆರಂಭ ಮಾಡಿರುವಂಥದ್ದು ನಿಮ್ಮಗಳಿಗೆಲ್ಲ ಎಷ್ಟು ಅನುಕೂಲ ಆಗ್ತಿದೆ ಮೇಡಮ್?
ಮಾಡ್ತಾಯಿದ್ದೀನಿ. ಹಾಂ, ಆಗ್ತಾಯಿದೆ ನಮ್ಗೆ ತುಂಬ ಅನುಕೂಲ.
ಹ್ಞೂ.
ಇದರಿಂದ ಇಲ್ಲಿ ಕೂಲಿ ಕೆಲ್ಸಕ್ಕೆ ಹೋದ್ರೆ ಒಂದು ದಿನ ಸಿಗ್ತದೆ, ಒಂದು ದಿನ ಇಲ್ಲ. ಇಲ್ಲಿ ಎನಿ ಟೈಮ್ ಇದಿರುತ್ತೆ. ಎನಿ ಟೈಮು ಅಂದ್ರೆ ನಮ್ಗೆ ದಿವಸ ಬರ್ತೀವಿ, ದಿವಸ ಕೆಲಸ ಮಾಡಿಕೊಂಡು ಹೋಗ್ತೀವಿ ಮನೆಗೆ.
ಹ್ಞೂ. ಎಷ್ಟು ಖುಷಿಯನ್ನು ತಂದಿದೆ ಇಲ್ಲಿ ಕೆಲಸಕ್ಕೆ ಸೇರಿರೋದು ನಿಮಗೆ?
ಹಾಂ, ತುಂಬ ಖುಷಿಯಾಗುತ್ತೆ, ತುಂಬ ಖುಷಿ ಈ ಕೆಲಸ.
ಈ ಒಂದು ತಿಂಗಳಿಂದ ಬರ್ತಾ ಇದ್ದೀರಿ, ಏನು ಅನುಭವ ಆಗ್ತಾ ಇದೆ ನಿಮಗೆ?
ಹಾಂ,
ಕಷ್ಟ ಅನಿಸ್ತಿದೆಯಾ ಅಥವಾ ಮಾಡಬೇಕು ಅನ್ನಿಸ್ತಿದೆಯಾ?
ಇಲ್ಲ ಇಲ್ಲ, ಏನು ಕಷ್ಟ ಇಲ್ಲ.
ಹ್ಞೂ.
ಕೂಲಿ ಕೆಲಸ ಮಾಡಿದ್ರೆ ಕಷ್ಟ ಆಯ್ತಿತ್ತು, ಇಲ್ಲಿ ಸ್ವಲ್ಪ ತಳಾಸ್ಕೊಂಡು ಕೆಲಸ ಮಾಡ್ಬೋದು. ಏನು ಕಷ್ಟನೂ ಇಲ್ಲ, ಏನೂ ಇಲ್ಲ. ಅದು ಯಾವುದೇ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಅವ್ರ ಜೊತೆನೇ ನಾನು ಹೋಗ್ತಾ ಇದ್ದೀನಿ ಅಷ್ಟೇ.
ಹ್ಞೂ ಹ್ಞೂ.
ಹೇಗಿಲ್ಲ,
ಗಿರಿಜನ ಮಹಿಳೆಯರಿಗೆ ಏನು ಸಂದೇಶ ಹೇಳೋದಕ್ಕೆ ಇಷ್ಟಪಡ್ತೀರಿ? ಸ್ವ ಉದ್ಯೋಗ ಮಾಡಬೇಕು ಅಥವಾ ಉದ್ಯಮಿ ಆಗಬೇಕು ಅಂತ ಗಿರಿಜನ ಮಹಿಳೆಯರಿಗೆ ಏನು ಸಂದೇಶ ಹೇಳೋದಕ್ಕೆ ಇಷ್ಟಪಡ್ತೀರಿ?
ಎಲ್ರಿಗೂ ಧನ್ಯವಾದ. ಚೆನ್ನಾಗೇ ಇರಲಿ, ಕೆಲಸ ಮಾಡಲಿ ಅಂತ ಹೇಳ್ತೀನಿ ಅಷ್ಟೆ. ಚೆನ್ನಾಗಿ,
ಭಾಳ ಸಂತೋಷ ಮೇಡಮ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ನಿಮ್ಮ ಅನುಭವವನ್ನು ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು.
Thank you.
ಕೇಳುಗರೆ, ಇಷ್ಟೊತ್ತು ಕೇಳ್ತಾ ಇದ್ರಿ H D Kote ತಾಲೂಕಿನ ಜಾಗನಕೋಟೆಹಾಡಿಯಲ್ಲಿರುವ ಪ್ರಕೃತಿ ಆಹಾರ ಉತ್ಪಾದನಾ ಘಟಕದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಗಿರಿಜನ ಮಹಿಳೆಯರ ಅನುಭವ ಹಂಚಿಕೆಯನ್ನು ಕೇಳ್ತಾ ಇದ್ರಿ. ಇದು ಇವತ್ತಿನ ಮಹಿಳೆ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ, ಜನರ ಧ್ವನಿಯಾದ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಕಾರೇಶು ದಾಸಿ ಕರಣೇಶು ಮಂತ್ರಿ, ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ, ಭೋಜೇಶು ಮಾತಾ ಶಯನೇಶು ರಂಭ.
ಆ ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ ಮಹಿಳೆ ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ 8:45 ಹಾಗೂ ಮರುಪ್ರಸಾರ ಭಾನುವಾರ.